ಇರ್ಲಿಲ್ಲ ಅನ್ನುವಂಥ ಸಂದೇಶನ ರಾಜ್ಯದ ಜನತೆಗೆ. ಯಾರ್ ಕಿವಿ ಮೇಲೆ ಹೂ ಇಡೋದಕ್ಕೆ ಹೊರಟಿದ್ದೀರಿ ಅನ್ನೋದನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ. ಮೊದಲ ಹೇಳಿಕೆಯನ್ನ ಅಧಿಕಾರ ಸ್ವೀಕಾರ ಮಾಡಿದ ಬಳಿಕ ಸೀಮಂತ್ ಕುಮಾರ್ ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ. ಬೆಂಗಳೂರಿನ ನೂತನ ಕಮಿಷನರ್ ಸೀಮಂತ್ ಕುಮಾರ್ ಅವರ ಫಸ್ಟ್ ರಿಯಾಕ್ಷನ್, ಸಿಎಂ ಗೃಹ ಸಚಿವರ ಆದೇಶದಂತೆ ಈಗಷ್ಟೇ ನಾನು ಅಧಿಕಾರ ಸ್ವೀಕರಿಸಿದ್ದೇನೆ, ಕಾಲ್ತುಳಿತದ ಬಗ್ಗೆ ಈಗಲೇ ನಾನು ಏನೂ ಕೂಡ ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗಲ್ಲ ಅಂತ ಹೇಳಿದ್ದಾರೆ. ಕಾಲ್ತುಳಿತದ ಬಗ್ಗೆ ಈಗಲೇ ಪ್ರತಿಕ್ರಿಯೆ ಕೊಡೋದಕ್ಕೆ ಸಾಧ್ಯ ಇಲ್ಲ, ಸಿಎಂ ಮತ್ತು ಡಿಸಿಎಂ ಗೃಹ ಸಚಿವರು ಆದೇಶ ನೀಡಿದ್ರು ಅನ್ನೋ ಕಾರಣಕ್ಕೆ ಅಧಿಕಾರ ಸ್ವೀಕರಿಸಿದ್ದೇನೆ, ಸೊ ಈಗಲೇ ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ ಅಂತ ಫಸ್ಟ್ ರಿಯಾಕ್ಷನ್ ಇದು. ರಾತ್ರೋರಾತ್ರಿ ಅಧಿಕಾರ ಸ್ವೀಕಾರ ಮಾಡಿರುವ ನೂತನ ಕಮಿಷನರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಏನಿದೆ ನಾನು ಖಂಡಿತ ನಮಗೆ ಈಗ ಸ್ವಲ್ಪ ನಮಗೆ ಸಮಯ ಕೊಡಿ.
ಜನರ
ಯಾಕಂದರೆ ಈಗ ಜಸ್ಟ್ ನಾನು ಚಾರ್ಜ್ ತೊಗೊಂಡಿದ್ದೀನಿ, ಇಲ್ಲೆಲ್ಲ ಮಾತಾಡ್ತೀನಿ, ಎಲ್ಲ ವಿಷಯಗಳು ಮಾತಾಡ್ತೀನಿ. ಚಾರ್ಜ್ ತೊಗೊಂಡಿದ್ದೀನಿ, ಅದು ನಿಮ್ಗೆಲ್ಲರಿಗೂ ಸಹಕಾರ ಬೇಕು. ಮತ್ತು ನಮ್ಮ ಎಲ್ಲ ಆಫೀಸರ್ಸ್ ಯಾರಿದ್ದಾರೋ ಅವರ ಜೊತೆಗೆ ಮಾತಾಡಿಕೊಂಡು ಏನಿದೆ ನಾನು ಖಂಡಿತ ಇಲ್ಲಿವರೆಗೆ ಯಾರು ಪೊಲೀಸ್ ಕಮಿಷನರ್ ಕೆಲಸ ಮಾಡಿದರೆ ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರು ಎಲ್ಲ ಒಳ್ಳೆ ಹೆಸರು ಪಡೆದಿದ್ದಾರೆ ಇಲ್ಲಿ. ಸೊ ಅವರು ಏನು ಒಳ್ಳೆ ಕೆಲಸ ಮಾಡಿದರೆ ಅವ್ರು ಖಂಡಿತ ಮುಂದುವರಿಸ್ತೀವಿ.
ಜನರ
ನಮಗೆ ಈಗ ಸ್ವಲ್ಪ ನಮಗೆ ಸಮಯ ಕೊಡಿ. ಯಾಕಂದರೆ ಈಗ ಜಸ್ಟ್ ನಾನು ಚಾರ್ಜ್ ತೊಗೊಂಡಿದ್ದೀನಿ, ಇಲ್ಲೆಲ್ಲ ಮಾತಾಡ್ತೀನಿ, ಎಲ್ಲ ವಿಷಯಗಳು ಮಾತಾಡ್ತೀನಿ. ಚಾರ್ಜ್ ತೊಗೊಂಡಿದ್ದೀನಿ, ಅದು ನಿಮ್ಗೆಲ್ಲರಿಗೂ ಸಹಕಾರ ಬೇಕು. ಮತ್ತು ನಮ್ಮ ಎಲ್ಲ ಆಫೀಸರ್ಸ್ ಯಾರಿದ್ದಾರೋ ಅವರ ಜೊತೆಗೆ ಮಾತಾಡಿಕೊಂಡು ಏನಿದೆ ನಾನು ಖಂಡಿತ ಇಲ್ಲಿವರೆಗೆ ಯಾರು ಪೊಲೀಸ್ ಕಮಿಷನರ್ ಕೆಲಸ ಮಾಡಿದರೆ ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರು ಎಲ್ಲ ಒಳ್ಳೆ ಹೆಸರು ಪಡೆದಿದ್ದಾರೆ ಇಲ್ಲಿ. ಸೊ ಅವರು ಏನು ಒಳ್ಳೆ ಕೆಲಸ ಮಾಡಿದರೆ ಅವ್ರು ಖಂಡಿತ ಮುಂದುವರಿಸ್ತೀವಿ.
ಜನರ
ನಮಗೆ ಈಗ ಸ್ವಲ್ಪ ನಮಗೆ ಸಮಯ ಕೊಡಿ. ಯಾಕಂದರೆ ಈಗ ಜಸ್ಟ್ ನಾನು ಚಾರ್ಜ್ ತೊಗೊಂಡಿದ್ದೀನಿ, ಇಲ್ಲೆಲ್ಲ ಮಾತಾಡ್ತೀನಿ, ಎಲ್ಲ ವಿಷಯಗಳು ಮಾತಾಡ್ತೀನಿ. ಚಾರ್ಜ್ ತೊಗೊಂಡಿದ್ದೀನಿ, ಅದು ನಿಮ್ಗೆಲ್ಲರಿಗೂ ಸಹಕಾರ ಬೇಕು. ಮತ್ತು ನಮ್ಮ ಎಲ್ಲ ಆಫೀಸರ್ಸ್ ಯಾರಿದ್ದಾರೋ ಅವರ ಜೊತೆಗೆ ಮಾತಾಡಿಕೊಂಡು ಏನಿದೆ ನಾನು ಖಂಡಿತ ಇಲ್ಲಿವರೆಗೆ ಯಾರು ಪೊಲೀಸ್ ಕಮಿಷನರ್ ಕೆಲಸ ಮಾಡಿದರೆ ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರು ಎಲ್ಲ ಒಳ್ಳೆ ಹೆಸರು ಪಡೆದಿದ್ದಾರೆ ಇಲ್ಲಿ. ಸೊ ಅವರು ಏನು ಒಳ್ಳೆ ಕೆಲಸ ಮಾಡಿದರೆ ಅವ್ರು ಖಂಡಿತ ಮುಂದುವರಿಸ್ತೀವಿ.
ಜನರ.
ನಮಗೆ ಈಗ ಸ್ವಲ್ಪ ನಮಗೆ ಸಮಯ ಕೊಡಿ. ಯಾಕಂದರೆ ಈಗ ಜಸ್ಟ್ ನಾನು ಚಾರ್ಜ್ ತೊಗೊಂಡಿದ್ದೀನಿ, ಇಲ್ಲೆಲ್ಲ ಮಾತಾಡ್ತೀನಿ, ಎಲ್ಲ ವಿಷಯಗಳು ಮಾತಾಡ್ತೀನಿ. ಚಾರ್ಜ್ ತೊಗೊಂಡಿದ್ದೀನಿ, ಅದು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿ. ಅಜಯ್, ನಿರೀಕ್ಷೆ ಇತ್ತು ಯಾರನ್ನೋ ಇಲ್ಲಿ ಬಲಿಕ ಬಕ್ರ ಮಾಡ್ತಾರೆ, ಯಾರ್ದ ಮೇಲೆ ತಲೆದಂಡದ ಅಸ್ತ್ರ ಪ್ರಯೋಗ ಆಗುತ್ತೆ ಅಂತ. ಅದರಂತ ಕಮಿಷನರ್ ಸೇರಿದಂಗೆ 5 ಜನರ ತಲೆದಂಡ. ಯಾವ ಸಂದೇಶ ಅಂತ ರಾಜ್ಯ ಸರ್ಕಾರ ಕೊಡ್ತಾ ಇರೋದು? ತಪ್ಪು ರಾಜ್ಯ ಸರ್ಕಾರದಲ್ಲ, ಪೊಲೀಸ್ ಇಲಾಖೆಯದ್ದು ಅನ್ನುವಂಥ ಸಂದೇಶನ?
ಖಂಡಿತ ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಶ್ರುತಿ. ಯಾಕಂದ್ರೆ ಈ ಒಂದು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವಾಗ 11 ಜನ ಅಮಾಯಕರು ಬಲಿಯಾಗ್ತಾರೆ, ಅಲ್ಲಿ ಕೂಡ ಪ್ರಮುಖವಾಗಿ ಕೆಲವೊಂದಷ್ಟು ಅನುಮಾನಗಳು ಕೂಡ ಇರುತ್ತೆ. ಇಲ್ಲಿ ಕೇವಲ ಪೊಲೀಸ್ ಇಲಾಖೆಯ ವೈಫಲ್ಯ ಅಲ್ಲ, ರಾಜ್ಯ ಸರ್ಕಾರ ಸೇರಿದಂತೆ ಇದು KSCA ಏನಿದೆ ಅದ್ರದ್ದು ಸಾಕಷ್ಟು ಅನುಮಾನ ಇತ್ತು. ಇವರ ಮೇಲೆ ಏನಾದ್ರೂ ಒಂದು ಕ್ರಮ ಆಗಬಹುದು, ರಾಜ್ಯ ಸರ್ಕಾರ ವಿರುದ್ಧವಾಗಿ ಪರೋಕ್ಷವಾಗಿ ಸಾಕಷ್ಟು ಆಕ್ರೋಶದ ಮಾತುಗಳು ಕೂಡ ವಿರೋಧ ಪಕ್ಷದ ನಾಯಕರು ಕೂಡ ಮಾಡ್ತಾ ಇದ್ರು. ಎಲ್ಲೋ ಒಂದ್ ಕಡೆ ನೋಡಿದ್ರೆ ಇಡೀ ಪೊಲೀಸ್ ಇಲಾಖೆ ವೈಫಲ್ಯ ಅನ್ನೋದನ್ನ ಮೇಲೆ ತೋರಿಸೋದಕ್ಕೆ ಈ ರೀತಿಯಾದಂತ ಒಂದು ಕ್ರಮವನ್ನ ರಾಜ್ಯ ಸರ್ಕಾರ ತೆಗೆದುಕೊಂಡಿರುವಂತದ್ದು. ಪ್ರಮುಖವಾಗಿ ಇಡೀ ಇತಿಹಾಸದಲ್ಲೇ ನಾವು ನೋಡಿದಂತ ಸಂದರ್ಭದಲ್ಲಿ ಈಗ ನೋಡಿದ್ರೆ ಇಡೀ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ಈ ರೀತಿಯಾದಂತ 3 ಜನ IPS ಅಧಿಕಾರಿಗಳನ್ನ ಏಕಾಏಕಿ ಮಧ್ಯರಾತ್ರಿ ಸಸ್ಪೆಂಡ್ ಮಾಡುವ ಮೂಲಕ ಇಡೀ ಪೊಲೀಸ್ ಇಲಾಖೆಗೆ ಮೇಜರ್ ಸರ್ಜರಿ ಜೊತೆಗೆ ಶಾಕ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಹೀಗಾಗಿ ಇವತ್ತು ನೋಡಿದ್ವಿ ಕೂಡ, ಅಂದ್ರೆ ಮಧ್ಯರಾತ್ರಿ ಒಂದು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಕೂಡ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಿರುವಂತ ಗಿರೀಶ್ ಆಗಿರ್ಬೋದು, ಜೊತೆಗೆ ಪ್ರಮುಖವಾಗಿ ಆಯುಕ್ತರಾಗಿರುವಂತ ಬಿ ದಯಾನಂದ್ ಆಗಿರ್ಬೋದು, ಅಡಿಷನಲ್ ಕಮಿಷನರ್ ವಿಕಾಸ್ ಕುಮಾರ್ ಏನಿದ್ದಾರೆ ಪಶ್ಚಿಮ ವಿಭಾಗದ ಅಡಿಷನಲ್ ಕಮಿಷನರ್ ಅವ್ರನ್ನು ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಅದೇ ತರ ಕೇಂದ್ರ ವಿಭಾಗದ DCP ಆಗಿರುವಂತಹ ಶೇಖರ್ ಟೆಕ್ಕಣ್ಣನವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಇನ್ನು Cubbon Park sub division ACP ಆಗಿರುವಂತಹ ಬಾಲಕೃಷ್ಣ ಅವ್ರನ್ನ ಸಸ್ಪೆಂಡ್ ಮಾಡಲಾಗಿದೆ. ಈಗ ಒಟ್ಟು 5 ಜನ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡುವ ಮೂಲಕ ರಾಜ್ಯ ಸರ್ಕಾರ ದೊಡ್ಡ ಮಟ್ಟದ ಒಂದು ಶಾಕ್ ಅನ್ನ ಕೊಟ್ಟು ಸದ್ಯ ಆದೇಶವನ್ನ ಕೊಡ್ತಿದೆ. ಹೀಗಾಗಿ ನೆಕ್ಸ್ಟ್ ನೂತನವಾಗಿ ಯಾರು ಬರ್ತಾರೆ ಈ ಒಂದು ನೂತನವಾಗಿ ಪೊಲೀಸ್ ಆಯುಕ್ತರಾಗಿ ಅನ್ನೋದು ಕೂಡ ಚರ್ಚೆ ಕೂಡ ಆಗ್ತಾ ಇತ್ತು ನೈಟು. ಹೀಗಾಗಿ ಮಿಡ್ ನೈಟ್ ಅಲ್ಲೇ ಒಂದು ಗೃಹ ಸಚಿವರ ಆದೇಶದಂತೆ ರಾಜ್ಯ ಸರ್ಕಾರ ಸೂಚನೆಯಂತೆ ಹಿರಿಯ IPS ಅಧಿಕಾರಿಯಾಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ಗೆ ಒಂದು ಅಧಿಕಾರವನ್ನ ಕೂಡ ಕೊಟ್ಟಿರುವಂತದ್ದು. ಅವರು ಕೂಡ 1996 IPS ನ ಬ್ಯಾಚ್ ನ ಅಧಿಕಾರಿ ಆಗಿರುವಂತಹ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಕೂಡ ಒಂದು ಕೆಲಸವನ್ನ ಮಾಡಿದ್ದಾರೆ. ಪ್ರಮುಖವಾಗಿ ACB ಮುಖ್ಯಸ್ಥರಿಗೂ ಕೂಡ ಕೆಲಸವನ್ನ ಮಾಡಿದ್ರು. ಅದೇ ರೀತಿಯಾಗಿ ಬೆಂಗಳೂರಿನ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗೂ ಕೂಡ ಕೆಲಸವನ್ನ ಮಾಡಿದ್ರು. BMTC ADGP ಆಗಿ ಸದ್ಯ ಕಾರ್ಯನಿರ್ವಹಿಸ್ತಾ ಇದ್ರು. ಹೀಗಾಗಿ ರಾತ್ರೋರಾತ್ರಿ ಅವ್ರಿಗೆ ಒಂದು ಬೆಂಗಳೂರು ನಗರದ ಕಮಿಷನರ್ ಆಗಿ ಆಯ್ಕೆಯನ್ನ ಮಾಡಿ ಆದೇಶವನ್ನು ಕೂಡ ಮಾಡಲಾಗಿತ್ತು. ನಿನ್ನೆ ಕೂಡ ಅವರ ಮಧ್ಯರಾತ್ರಿ ಕೂಡ ಒಂದು ಚಾರ್ಜ್ ಅನ್ನು ತೆಗೆದುಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಕೂಡ ಯಾವಾಗ ಅಮಾನತು ಆಗುತ್ತಾ ಬಿ ದಯಾನಂದ್ ಅವರು ಕೂಡ ಯಾವುದೇ ರೀತಿಯಾದಂತಹ ಅಮಾನತಾದಂತಹ ಅಧಿಕಾರಿ ಯೂನಿಫಾರ್ಮ್ ನ ಧರಿಸುವಂತಿಲ್ಲ.
ಓಕೆ
ಹೀಗಾಗಿ ಅವರು ಕೂಡ ಬಂದು ನೂತನವಾಗಿ ಆಯ್ಕೆ ಆಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ಗೆ ಆ ಒಂದು ವಿಷಯನ ಮಾಡುವ ಮೂಲಕ ನಿನ್ನೆ ಕೂಡ ಒಟ್ಟಿನಲ್ಲಿ ಒಂದು ಹೊಸ ನೂತನ ಪೊಲೀಸ್ ಕಮಿಷನರ್ ಕೂಡ ಬೆಂಗಳೂರಿಗೆ ಬಂದಿರುವಂತದ್ದು.
ಓಕೆ ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಶ್ರುತಿ.